ಅಣ್ಣ ಎಷ್ಟು ಕೊಟ್ರಣ್ಣ? ಹೆಂಗೊಂದು ಮರಿ ಕೊಟ್ರಿ?
10,000.
10,000. 10,000ದಂಗೆ ಆಯ್ತು ನೋಡಿ. ಇವು ಐದು ಇದಾವೆ ಮರಿ, 10,000ದಂಗೆ ಆಯ್ತು ನೋಡಿ. ಒಳ್ಳೆ ಚೆನ್ನಾಗಿ ಹೈಟ್ ಪೀಸ್ ಒಳ್ಳೆ ಚೆನ್ನಾಗಿದ್ದಾವೆ. ಅಣ್ಣ ಯಾವ್ರು? ಆನೋಟಿ. ಆನೋಟಿ ಅವ್ರಿಗೆ ಆಯ್ತು ನೋಡಿ. ಶಿಕಾರಿಪುರದಿಂದ ತಗೊಂಡು. ಆಡು ಒಳ್ಳೆ ಚೆನ್ನಾಗಿದೆ ನೋಡಿ. ಬೀಟಲ್ ಕ್ರಾಸ್ ಇದೆ ಇದು. ಒಳ್ಳೆ ಹೈಟ್ ವೈಟ್ ಚೆನ್ನಾಗಿದೆ. ಇನ್ನು ಹಲ್ ಮಾಡಿಲ್ಲ ಇದು. ಒಳ್ಳೆ ಸೈಜ್ ಇದೆ. 12,000 ಹೇಳ್ತಾ ಇದ್ರು ನೋಡಿ, 12,000. ಏ ಅಪ್ಪಿ, ಏನ್ ಹೇಳ್ತಿದ್ಯಾ?
ಯಾವಣ ಇವಣ 25 ಮರಿ ಅದಾವ.
ಹ್ಞೂ. ಏ ಹೆಂಗೊಂದು ಹೇಳ್ತಿದ್ಯಾ ಮರಿ?
ಇವಕ್ಕ 10.5 ಹೆಂಗೆ ಹೇಳ್ತೇನೆ.
ಹ್ಞೂ. 10.5.
ಫೈನಲ್ ರೇಟ ಬಡ್ದಿರು ಕೊಡೋದು.
8.5ರಿಂದ 10.5ವರೆಗೆ ಇದಾವೆ.
8.5 ಅದಾವ, ಎರಡು ಎರಡು ಮರಿ ಅದಾವ.
ಹ್ಞೂ ಹ್ಞೂ ಹ್ಞೂ. ಅಣ್ಣ ಅವ್ವ ಎಲ್ಲಿಂದ ಅಲ್ಲಿವರೆಗೆ ಇದಾವೆ?
9:30 ಬಂದು.
9.5, 8.5, 9.5, 10.5.
ಹೇಳೋದೆ 8:30 ಬಂದು ಕೊಡ್ತೇವೆ.
ಹಾಂ ಹಾಂ ಹಾಂ.
9:30 ಹೇಳೋದು, 8:30 ಕೊಡೋದು.
8.5, 8.5 ಬಂದರೆ ಬಿಡ್ತಾರಂತ ನೋಡಿ. ಮರಿ ಚೆನ್ನಾಗಿದ್ದಾವೆ. ವಾ, ಮತ್ತೇನು ಸಮಾಚಾರ? ಆರಾಮ? ಏನು ಹೇಳ್ತಿದ್ಯಾ? ಹೆಂಗೊಂದು ಹೇಳ್ತಿದ್ದೀರಾ ಮರಿ?
8.5, 8.5, 9.5.
8.5ರಿಂದ 11.5ವರೆಗೂ ಇದ್ದಾವೆ. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಅಣ್ಣ ಮರಿ ಚೆನ್ನಾಗಿದಾವೆ ನೋಡಿ. ಹೈಟ್ ಹೈಟ್ ಪೀಸ್ ಇದಾವೆ.
11:30 ಕೇಳೋಣ.
200 ರೂಪಾಯಿ ಹೇಳಲ್ಲ, ಒಂದ್ ಮಾತಿ ಬೆಲೆ ಐತಿಲ್ಲ ಹೇಳಲೆ. ಕೊಡ್ರಲ್ಲ ತಮ್ಮ, ಪಾಪ ಅವ್ನ್ ಕುರಿ ಕೊಡ್ರಿ.
200 ಕೊಡೋದು.
ಹೇಳ್ಬೇಕಲ್ಲ ನಾನು. 200 ಕೊಡ್ರಿ, ಇನ್ನೇನ್ ಹೇಳ್ಬೇಕಲ್ಲ? 200 ಕೊಡ್ರು. ಬಿಡಲೆ.
200 ಬೇಡ.
ಇನ್ನೊಂದ್ ಟೈಪ್ ಬರುತ್ತೆ.
ಎಲ್ಲಿಂದ ಎಲ್ಲಿವರೆಗೂ ಇದಾವೆ? ಒಳ್ಳೆ ಚೆನ್ನಾಗಿದಾವೆ ಈ ಸತಿ ಮರಿ.
12.5, 11,000, 12.5, 11,000.
ಹೌದು, 9,000ದಿಂದ 12.5ವರೆಗೂ ಇದಾವೆ.
ಹೌದು.
ಒಳ್ಳೆ ಹೈಟ್ ಇದಾವೆ, ಹೈಟ್ ಪೀಸ್ ಇದಾವೆ ನೋಡಿ. ಒಳ್ಳೆ ಸೈಜ್ ಇದಾವೆ ಮರಿ, ಒಳ್ಳೆ ಸೈಜ್ ಇದಾವೆ.
ಹಾ, ಎಷ್ಟಕ್ಕೆ ಆಗ್ತದೆ ಮರಿ? ಎಷ್ಟು? 13,000ಕ್ಕೆ. 13,000ಕ್ಕೆ ಆಯ್ತು ನೋಡಿ. ಏ ಕೊಡ್ಬೋದು, ಮರಿ ಚೆನ್ನಾಗಿತ್ತು. ವಾ, ಏನ್ ಹೇಳ್ತಿದ್ದಾರೆ ಇದು?
ಆಗ 21 ಹೇಳಿ.
21,000. ಏ ನಾಲ್ಕಲ್ಲ
ಪಕ್ಕಾ ಜವಾರಿ. ಎರಡಲ್ಲ.
ಎರಡಲ್ಲ. ಓ ಏ ಮವ, ಎಲ್ಲಿವರೆಗೆ ಇದಾವ? ಎಲ್ಲಿಂದ ಎಲ್ಲಿವರೆಗೆ?
11:30, 12, 9:30, 10:30.
9:30ರಿಂದ 12:30ವರೆಗೆ ಇದ್ದಾವೆ. ಮರಿ ಚೆನ್ನಾಗಿದಾವ ನೋಡಿ. ಅಪ್ಪಿ, ಎಲ್ಲಿಂದ ಎಲ್ಲಿವರೆಗೆ ಇದಾವ ಮರಿ? ಎಲ್ಲಿಂದ ಎಲ್ಲಿವರೆಗೆ ಇದಾವ ಮರಿ?
ಇವ್ರಿ 11, 12 ಐತಿ, 13.
9ರಿಂದ 11:30 ಇದಾವೆ.
11:30, 12 ಐತಿ.
ಅಲ್ಲಿ ನೋಡ್ರಿ, 3.5 3.5 ಅಂತ.
3.5 ಅಂತ.
ಈ ಕಡೆ ತಿರುಗಿ ವ್ಯಾಪಾರ ಆಗ್ತಾ ಇದೆ ನೋಡ್ರಿ ದಲ್ಲಾಳಿಗಳಿಗೆ.
ಹ್ಞೂನ್ರಿ, 12,000 ಕೇಳಾಕತ್ತಾವ್ರಿ.
12,000 ಕೇಳ್ತಿದಾರೆ.
ಹ್ಞೂನ್ರಿ, ಇದ್ರ ಬರೀ 2-2 ಸಾವಿರ ರೂಪಾಯಿ ನೋಟ್ ಅದಾವ್ರಿ ಇದ್ರ ಒಳಗ. ಏ ಕ್ಯಾ ಬಾಬಾ ಓ ಮಷೀನ್.
ಏ ಹೆಂಗೊಂದು ಮಾವ, ಹೆಂಗೊಂದು ಹೇಳ್ತಿದ್ರ?
16,600 ಹಂಗೆ ಹೇಳಕತ್ತೇನು.
16,000ದ ಒಂದೊಂದು 16,000 ರೂಪಾಯಿ.
ಹಾಂ, 600, 16,600.
16,600 ಫೈನಲ್ ಬಿಡೋದು.
ಬಿಡೋದು 15.5, 16, 15,600 ಅಂದ್ರೆ ಬಿಡ್ತಾವೆ ಫೈನಲ್.
15,000 ಬಂದ್ರೆ ಬಿಡ್ತಾರಂತ ನೋಡಿ. 15,000 ಬಂದ್ರೆ ಮಾವ ಬಿಡ್ತಾರಂತೆ. ಒಂದೊಂದು ಸಿಂಗಲ್ ಸಿಂಗಲ್ ಒಂದೊಂದು 15,000 ಹೇಳ್ತಾರೆ. ಅಣ್ಣ ಅಣ್ಣ ಏನ್ ಹೇಳ್ತಿದ್ರ ಒಂದೊಂದು? 32 ಜೋಡಿ, 32,000 ಜೋಡಿ ಹೇಳ್ತಿದಾರೆ ನೋಡಿ. ನಾಟಿ ಮರಿ. ಅಣ್ಣ ಹೆಚ್ಚು ಕಮ್ಮಿ ಕೊಡ್ತಿರಲ್ಲ? ಏನಾಗೈತೆ ಕೈ? ಹ್ಞೂ, ಏನ್ ಹೇಳ್ತೀರಾ ಜೋಡಿ? 42. ಹೆಚ್ಚು ಕಮ್ಮಿ ಕೊಡ್ತಿರಲ್ಲ? 42 ಹೇಳ್ತಿದಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ. ಮರಿ ಚೆನ್ನಾಗಿದಾವೆ.
ಅಣ್ಣ ಏನ್ ಹೇಳ್ತೀರ ಅಣ್ಣ ಜೋಡಿ? 30 ಎಷ್ಟು? 46,000 ಹೇಳ್ತಾರೆ ನೋಡಿ ಜೋಡಿ. ಹೆಚ್ಚು ಕಮ್ಮಿ ಬಿಡ್ತೀರಾ? ಹೆಚ್ಚು ಕಮ್ಮಿ ಬಿಡ್ತೀರಾ? ಅಣ್ಣ ಏನ್ ಹೇಳ್ತೀರಾ ಜೋಡಿ? 36,000 ಹೇಳ್ತಾರೆ ನೋಡಿ ಜೋಡಿ. ಹಾಯ್ ಫ್ರೆಂಡ್ಸ್, ಇವತ್ತು ಶಿಕಾರಿಪುರ ಮಾರ್ಕೆಟಿಗೆ ಬಂದಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರಾ, ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಮುಂದೆ ಬನ್ನಿ.
ಮಂದಿ ತೋರ್ಸ್ಕೊಂಬಂದ್ ಹೋಯ್ ನಾನು ಅಂತೇಳಿ ಪಾಪ.
ಏನ್ ಹೇಳ್ತಿದ್ದೀರಾ?
35 ಹೇಳಕತ್ತಾನ.
35. ಎರಡಲ್ಲ, ಒಳ್ಳೆ ಸೈಜ್ ಇದೆ ನೋಡಿ.
ಎರಡಲ್ಲ,
32 ಹೇಳ್ತಾರೆ. ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಾ?
ಹೆಚ್ಚು ಕಮ್ಮಿ ಕೊಡ್ತಾನ. ಏನು ಹೇಳಿದ ರೇಟಿಗೆ ಯಾರು ಒಯ್ತಾರ?
ಇದೇನೇನು ಹೇಳ್ತೀರಾ ಜೋಡಿ?
ಇವ 28.5 ಹೇಳಕತ್ತಾನ ಜೊತಿ.
ಹೆಣ್ಗುರಿನ ಅದು?
ಜೊತಿ ಎರಡ ಇಲ್ಲ, ಎರಡು ತೆಗರ ಅವು.
ಎರಡು ಟಗರೆ. ಎಷ್ಟು ಹೇಳ್ತಿದ್ದೀರಾ?
28.5.
28.5. ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಕೊಡ್ತಾನೆ ಕೊಡ್ತಾನೆ ಹೆಚ್ಚು ಕಮ್ಮಿ.
ಇವ್ರು ನೋಡಿ ಎಲ್ಲ ಮಾರ್ಕೆಟಲ್ಲಿ ಇರ್ತಾರೆ. ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ಹಾವೇರಿ, ರಾಣೆಬೆನ್ನೂರು, ಶಿಕಾರಿಪುರ, ಹೊನ್ನಾಳಿ, ಹರಪನಹಳ್ಳಿ, ಹರಿಹರ.
ಹಾ, ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಾ? ಬಂದ್ರೆ ತಗೊಳ್ಬೋದು ನೋಡಿ. ಏನ್ ಹೇಳ್ತಿದ್ಯಾ? 24,000 ಹೇಳ್ತಿದಾರೆ. ಎರಡಲ್ಲ?
ನೋಡಿ ಆದ್ರ ಅವಣಿನವು ಪೌಣಿನವು ಎಲ್ಲ ಅವೇ ರೇಟೆ.
ಎರಡಲ್ಲ.
ಅವಣಿನ ಕೈ ಹಾಕೋದ್ರ ಅವಕ್ಕ 30,000 ಹೇಳ್ತಾವ.
ಮಮ್ಮ 14,000, 15,000, 16,000 ಇದಾವೆ. ಬಂದ್ರೆ ತಗೊಳ್ಳಿ ನೋಡಿ, ಹೆಚ್ಚು ಕಮ್ಮಿ ಚೆನ್ನಾಗಿದಾವ ಮರಿ. ಬೇ
ಕರೆ ಮರಿ ಮಕ್ಕಳತ್ತಲ್ಲ.
ಏನ್ ಹೇಳ್ತಿದ್ಯಾ?
ಒಂದು 23, 24 ಸಾವಿರ.
ಎಲ್ಲಿಂದ ಎಲ್ಲಿವರೆಗೆ ಇದಾವೆ?
ಅಣ್ಣ, 20ರಿಂದ 25 ಸಾವಿರ ತನಕ ಅದಾವ.
20ರಿಂದ 25,000 ಇದಾವೆ.
ಅವು ಆದ್ರ
ಹೆಚ್ಚು ಕಮ್ಮಿ ಬಿಡ್ತೀಯ?
ಅವು ಆದ್ರ 18ರಿಂದ 16ರಿಂದ 18.
ಇವ 16,000ದಿಂದ 18,000ದವರೆಗೆ ಇದಾವೆ. 16ರಿಂದ 18,000ದವರೆಗೂ ಇದಾವೆ ಅಂತ.
25,000.
ಹಾಯ್, ನಿಮ್ಮನ ಎಲ್ಲಿಂದ ಎಲ್ಲಿವರೆಗೂ ಇದಾವೆ?
ಹಾಂ. ಅದಾವಣ 15ರಿಂದ 18ರ ಮಟ ಅದಾವು.
15ರಿಂದ 18,000ದವರೆಗೂ ಇದಾವೆ.
14,000 ಅದಾವು.
14,000ದಿಂದ 18,000ದವರೆಗೂ ಇದಾವೆ ನೋಡಿ. ಹೆಚ್ಚು ಕಮ್ಮಿ ಕೊಡ್ತೀರಾ?
ಹಾಂ, ಕೊಟ್ಟವಣ.
ಹೆಚ್ಚು ಕಮ್ಮಿ ಕೊಡ್ತಾರ ಅಂತ ನೋಡಿ. ಚೆನ್ನಾಗಿದಾವೆ ಮರಿ, ಬಂದು ತಗೊಳ್ಬೋದು.
14.5 ಮರಿ ನಾವ.
ಎಷ್ಟು ಕೊಡ್ತೀನ? 14.5.
ವ್ಯಾಪಾರ ಗಿರಾಕಿ ನಿಂತ್ಕೊಂಡಂಗ ಹೇಳ.
14,000, 14,500 ಹೇಳ್ತಿದ್ದಾರೆ.
ಎಷ್ಟು ಹೇಳ್ಬೇಕಣ್ಣ? ಎಷ್ಟು
ವ್ಯಾಪಾರ ಆಗ್ತಾ ಇದೆ ನೋಡಿ.
ನಿನ್ನ ಹೋದ.
ಹೆಂಗ್ ಹೋಯ್ತಣ್ಣ?
ಒಳಗೆ ಹೇಳ, 20 ಒಳಗೆ ಹೇಳ.
ಏ, 15.5 ಕೇಳ್ತಾರ ಮರಿ.
ಅದ್ರಾಗ ಏನೈತಿ?
ಅದು ಹೀಗೆ ಕೊಡಬಾರ. ನಾವು ಕೊಟ್ರಣ ಅವ್ರ ಪಾಪ ಮತ್ತೆ.
ಏನ್ ಹೇಳ್ತಿದ್ಯಾ ಮರಿ? 18.5. ಯಾರಿಗೆ, ನಿನಗೆ ಸೇರಿಯಾ? ಹೌದಾ, ನೀನು ಹೋಗ್ತೀಯಾ? ಎಲ್ಲಿ ಏನ್ ಹೇಳ್ತೀಯ ರೇಟ್? ಏನ್ ಹೇಳ್ತೀಯ?
ಮನ್ಯಾಗ ಒಂದ್ ಐತ್ ನೋಡು.
10ರಿಂದ 16.5, 16.5, 18.5.
ಇದ್ರಾಗ ನೋಡಬಾ, ಇಲ್ಲ ಅಂದ್ರ ಇವು ನೋಡ್ಬಾರ ಮರ ಇವ.
ಏನ್ ಹೇಳ್ತಿದ್ದೀರಾ ಮರಿ? 23,000. ಎರಡಲ್ಲ ಮರಿ ಕುರಿ 23,000 ಹೇಳ್ತದ ನೋಡಿ. ಹೆಚ್ಚು ಕಮ್ಮಿ ಕೊಡ್ತೀರಾ?
ಅದ್ರಾಗ ಇನ್ನೊಂದ್ ಐತ್ ಬರ್ರಿ.
ಅವ್ವ, ಏನ್ ಹೇಳ್ತಿದ್ದೀರಾ ಜೋಡಿ?
45.
ಜೋಡಿ 45,000. ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ? 40,000 ಬಂದರೆ ಬಿಡ್ತಾರಂತ ನೋಡಿ.
ಇಲ್ಲೇ.
ಅಣ್ಣ, ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ? ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ಹಾವೇರಿ, Shikaripura, ಹೊನ್ನಾಳಿ, ರಾಣೆಬೆನ್ನೂರು.
ಹ್ಞೂ ಹ್ಞೂ ಹಾಂ, ಎಲ್ಲ ಮಾರ್ಕೆಟಿಗೆ ಹೋಗ್ತಾರೆ ನೋಡ್ರಿ. ಬಂದರೆ ಹೆಚ್ಚು ಕಮ್ಮಿ ತೊಗೊಳ್ಬೋದು.
ಅಲ್ಲೇ ಪಕ್ಕದ ಮನಿನ.
ಅಣ್ಣ, ಏನು ಹೇಳ್ತೀರಾ ಮರಿ? 20,000. 20,000 ಹೇಳ್ತದ ನೋಡಿ. ಮರಿ ಕುರಿನಾ? ಮರಿ ಕುರಿ 20,000 ಹೇಳ್ತಿದಾರೆ. ಒಂದು ಹೆಚ್ಚು ಕಮ್ಮಿ ತಗೊಳ್ಬೋದು. ಹೆಚ್ಚು ಕಮ್ಮಿ ಕೊಡ್ತೀರಲ್ಲ? ಹಾಂ, ಏನು ಹೇಳ್ತಿದ್ದೀರಾ ಮರಿ?
28.5 ಹೇಳಿದೆ.
28.5. ಮರಿ ಕುರಿನಾ?
ಹಾ, ಅಲ್ಲಿ ಕೆರೆ.
ಹ್ಞೂ, 28.5 ಹೇಳ್ತದಾರ ನೋಡಿ. ಇದು ನಿಮ್ದೇನಾ?
ನನ್ನ
ಹಾಂ, ಏನು ಹೇಳ್ತೀರಾ ಇದು?
ಇದು 32.
ಹಾಂ, 28.5.
28.5.
ಇದು ನಿಮ್ದೇನಾ ಏನು?
ಏನು ಹೇಳ್ತಿದ್ದೀರಾ ಇದು? ಏನು ಹೇಳ್ತಿದ್ದೀರಾ?
ಇದು 38 ಹೇಳಿದೆ.
38,000. ಎರಡಲ್ಲ?
ಹ್ಞೂ, ಎರಡಲ್ಲ.
38,000. ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ನಾವು ಕೆರೂರು, ಹೊನ್ನಾಳಿ, ರಾಣೆಬೆನ್ನೂರು.
ಹಾಂ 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 ಹಾಂ, ಬಂದರೆ ಹೆಚ್ಚು ಕಮ್ಮಿ ಬಿಡ್ತಿರಲ್ಲ?
ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೇವೆ.
ಹಾಂ, ಆಯ್ತು. ಏನು ಹೇಳ್ತಿದ್ಯಾ ಮರಿ? ಹಾಂ, 48. ನಾಲ್ಕಲ್ಲ, ಆರಲ್ಲ? ಆರಲ್ಲ, 48,000 ಹೇಳ್ತಾರೆ. ಒಳ್ಳೆ ಸೈಜ್ ಇದೆ ನೋಡಿ ಮರಿ. ಮರಿ ಕುರಿನಾ? ಏನು ಹೇಳ್ತಿದ್ದೆ?
21.
21,000. ಯಾವ ಮಾರ್ಕೆಟ್ ಹೋಗ್ತೀಯಾ?
Shikaripura, Haveri, Ranebennur, Harihara.
ಹಾಂ ಹಾಂ ಹಾಂ, ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀಯಾ? ನಂಬರ್ ಹೇಳ್ತೀಯಾ? ಹಾಂ, ನಂಬರ್ ಹೇಳು.
81 08 25 16 9.
81 08 25 16 90. ಬಂದರೆ ಹೆಚ್ಚು ಕಮ್ಮಿ ಕೊಡ್ತಾ ನೋಡಿ. ಎನಿ ಟೈಮ್ ಮಾಲ್ ಇರ್ತಾವೆ ಇವರು, ಬಂದರೆ ತೊಗೊಳ್ಬೋದು ನೋಡಿ. 45,000. ಏನು ನಾಲ್ಕಲ್ಲ?
ಹಾಂ, ನಾಲ್ಕು.
45,000, ನಾಲ್ಕಲ್ಲು. ಇದು ಎರಡಲ್ಲ?
32.
32,000. ಎರಡಲ್ಲ?
ನಾಲ್ಕಲ್ಲ ಅದು.
ನಾಲ್ಕಲ್ಲು, 35. ಇದು 32,000. ಇದು ಎರಡಲ್ಲ? ಅದು ಕೊಂಬು ಇದಾಗಿತ್ತಲ್ಲ, ಅದು ನಿಮ್ದೇನಾ?
ಹಾಂ, ಅದು
ಇದೇನು ಹೇಳ್ತೀರ?
ಅದು 30,000.
30,000. ಎರಡಲ್ಲ?
ಹಾಂ, ಅದು.
ಅದು ನಿಮ್ದೇನಾ? ಆ ಕಡೆ ಇದೇನು ಹೇಳ್ತೀರ?
45.
45,000. ಬಿಳೇದು ನಿಮ್ದೇನಾ?
ಹಾಂ, ನಮ್ಮದು.
ಏನು ಹೇಳ್ತೀರ ಬಿಳೇದು?
32.
32,000. ಇದು ನಿಮ್ದೇನಾ? ಇದೇನು ಹೇಳ್ತಿದ್ದೀರ?
28.
ಮರಿಕುರಿನಾ?
ಹಾಂ ಮರಿ.
28. ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ ಅಣ್ಣ? ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ? ಹಾಂ, ಹಾವೇರಿ, ರಾಣೆಬೆನ್ನೂರು, ಶಿಕಾರಿಪುರ. ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ? ಮೊಬೈಲ್ ನಂಬರ್ ಹೇಳ್ತೀರಾ? ಇನ್ನೊಂದ್ಸತಿ ಹೇಳಿ.
63
63 60 600 413.
413.
ಬಂದರೆ ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ, ತಗೊಳ್ಬೋದು. ಒಳ್ಳೊಳ್ಳೆ ಸೈಜ್ ಮರಿ ತರ್ತಾರೆ.
31 ಹೇಳ.
31,000. ಎರಡಲ್ಲ? ಎರಡಲ್ಲ, 31,000 ಹೇಳ್ತಾರೆ ನೋಡಿ. ಮರಿ ಚೆನ್ನಾಗಿದೆ. ಇದೇನು ಹೇಳ್ತಿದ್ದೀರಾ? ಇದೇನು ಹೇಳ್ತಿದ್ದೀರಾ?
ಅದೇ ಅದೇ ಯಾವ್ದಾರು ಹೋಗ್ಲಿ.
31,000. ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹಾ.
ಯಾವ ಯಾವ ಮಾರ್ಕೆಟಿಗೆ?
26.
ಹಾಂ ಹಾಂ, ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ಬೂದಾಳು, ಕೇರೂರು, ಹೊನ್ನಳ್ಳಿ ಎಲ್ಲ ಹೋಗ್ತೀವಿ.
ಹ್ಞೂ ಹಾಂ.
ನಿಮ್ದೇನಾ ಮರಿ? ಏನು ಹೇಳ್ತಿದ್ದೀರಾ? 40,000. ಎರಡಲ್ಲ? ಮರಿಗುರಿ, ಮರಿಗುರಿ 42,000 ಹೇಳ್ತಾರೆ. ಹೆಚ್ಚು ಕಮ್ಮಿ ಬಿಡ್ತೀರಲ್ಲ?
ಬಿಡಾದ್ರಿ ಮತ್ತೆ ತಂದು ಬಿಟ್ಟಾದ್ರಿ ಕೊಟ್ಟು ಹೋಗ್ಬೇಕು.
ಇದೇನು ಹೇಳ್ತಿದ್ದೀರಾ? ಇದೇನು ಹೇಳ್ತಿದ್ದೀರಾ? ಇದೇನು ಹೇಳ್ತಿದ್ದೀರಾ?
ಅದು 38 ಹೇಳ್ತಾನೆ.
38,000. ಎರಡಲ್ಲ ಅದು?
ಅದು ನಾಲ್ಕಲ್ಲ ಐತಿ.
ನಾಲ್ಕಲ್ಲ. 38,000. ಮತ್ತು ಬೇರೆ ಯಾವ್ದು ಇದಾವ ಮರಿ? ಇದು ಮರಿ ಗುರಿನಾ?
ಅದು ಎರಡಲ್ಲಿ ಮರಿ.
ಎರಡಲ್ಲ? ಏನು ಹೇಳ್ತಿದ್ದೀರಾ ಇದು?
ಅದು 20,000 ಹೇಳ್ತಾನೆ, ಒಂದು 16-17 ಸಾವಿರ ಬಿಟ್ಟರೆ ಬಂದು ಬಿಡೋದು.
16-17 ಸಾವಿರ ಬಂದರೆ ಬಿಡೋದು. ನಾ ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ನಾವು ರಾಣೆಬೆನ್ನೂರು, ಹಾವೇರಿ, ಮತ್ತೆ ಹೊನ್ನಾಳಿಗೆ ಅವಾಗ ಹೋಗ್ತೀವಿ, ಇಲ್ಲೇ ಶಿಕಾರಿಪುರ.
ಹ್ಞೂ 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 ಶಿಕಾರಿಪುರ. ಎನಿ ಟೈಮ್ ಮಾಲ್ ಇರುತ್ತೆ.
ಹಾಂ, ಎನಿ ಟೈಮ್ ಇರುತ್ತೆ.
ಹಾಂ, ನಂಬರ್ ಹೇಳಿ, ನಂಬರ್ ಇದ್ದರೆ. ಹಾಂ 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 1900.
9591251900.
ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ?
ಬಂದು ಕೊಡೋಣ.
ಇವ್ರು ಬಂದ್ರೆ ಮರಿ ಕೊಡಿಸ್ತಾರೆ ನೋಡ್ರಿ. ಶಿಕಾರಿಪುರ ಎಲ್ಲ ಕಡೆ ಓಡಾಡ್ತಾರೆ. ಬಂದರೆ ಹೆಚ್ಚು ಕಮ್ಮಿ ಕೊಡಿಸ್ತಾರೆ ನೋಡಿ.
ರಾಣೆಬೆನ್ನೂರು,
ಹಾಂ ಹಾಂ
ಆ ಕಡೆ ದೂರದ ಹೆಸರು ಹೇಳಂಗಿಲ್ಲ.
ಹಾಂ. ಅಣ್ಣ, ಏನು ಹೇಳ್ತಿದ್ದೀರ ಇದು?
ಅದು 21.5 ಹೇಳಿ ಕೊಡೋದು 500 ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತೇವೆ ಮರಿ ಕುರಿ.
21.5. ಮರಿ ಕುರಿ. 500 ರೂಪಾಯಿ ಹೆಚ್ಚು ಕಮ್ಮಿ.
ಕೊಟ್ಟೆ.
ಮರಿ ಕುರಿ.
ಹಾಂ, ಮರಿ ಕುರಿ.
ಇದು ಏನು?
ಅದು ಮರಿ ಕುರಿ.
ಅದು ಮರಿ ಕುರಿ. ಏನು ಹೇಳ್ತಿದ್ದೀರ ಇದು?
23.
23,000.
500 ರೂಪಾಯಿ ಹೆಚ್ಚು ಕಮ್ಮಿ ಕೊಟ್ಟೆ ಬಿಡೋದು.
500 ರೂಪಾಯಿ ಹೆಚ್ಚು ಕಮ್ಮಿ ಕೊಡೋದು. ಇದು ಈ ಶೇರ, ಇದು ಏನು ಹೇಳ್ತಿದ್ದೀರ?
ಆರಲ್ಲ.
ಆರಲ್ಲ.
43.
43,000.
2,000 ಹೆಚ್ಚು ಕಮ್ಮಿ ಕೊಡ್ತೇವೆ.
2,000 ಹೆಚ್ಚು ಕಮ್ಮಿ ಕೊಡೋದು. ಅದು ಬೋಡ ನಿಮ್ದೇನಾ ಅದು?
ಹಾಂ, ಅದು 25.5.
ಕುಂತಡ್ಕ 25.5.
1,000 ಹೆಚ್ಚು ಕಮ್ಮಿ ಕೊಡ್ತೇವೆ.
ಹಾಂ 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 ಮರಿ ಕುರಿ. ಇದು ಬಿಳೇದು ನಿಮ್ದೇನಾ?
ಹಾಂ, ಮರಿ ಕುರಿ.
ಬಿಳೇದು ಮರಿ ಕುರಿನಾ? ಏನು ಹೇಳ್ತಿದ್ದೀರ ರೇಟ್?
21.5.
21.5. ಇದು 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 ಪಕ್ಕದ್ದು ಏನು ಹೇಳ್ತಿದ್ದೀರ?
ಅದು ಮರಿ ಕುರಿ.
ಮರಿ ಕುರಿ. ಏನು ಹೇಳ್ತಿದ್ದೀರ ಇದು?
22 ಹೇಳಿದೆ.
22,000. ಬಂದರೆ ಹೆಚ್ಚು ಕಮ್ಮಿ ಕೊಡೋದು.
1,000 ಹೆಚ್ಚು ಕಮ್ಮಿ ಸುಮ್ಮನೆ ಕೊಡ್ತೇವೆ.
ಇಲ್ಲ ನೋಡಿ, ಇಲ್ಲ ನೋಡಿ. ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ ನೀವು?
ರಾಣೆಬೆನ್ನೂರು, ಹರಿಹರ, ಹಾವೇರಿ, ಉದ್ದತ್ತಿ, ಹರಪನಹಳ್ಳಿ,
ಹ್ಞೂ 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 ಹಾಂ ಹ್ಞೂ ಎಲ್ಲ ಮಾರ್ಕೆಟಿಗೆ ಹೋಗ್ತೀರಾ?
ಕೆರೂರು.
ಹಾಂ, ನಂಬರ್ ಒಂದು ಹೇಳ್ಬಿಟ್ರಿ. ನಂಬರ್ ಒಂದು ಹೇಳ್ಬಿಟ್ರಿ.
ನಂಬರ್
ಹಾಂ,
ನಂಬರ್ ಒಂದು ಹೇಳ್ಬೇಕು.
ನಂಬರ್ ಹೇಳ್ರಿ.
ನಮ್ಮದು
ಹಾಂ, ಮೊಬೈಲ್ ನಂಬರ್.
95
95 91 35 86 27.
91 35 86 27.
ಬಂದರೆ ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ. ಒಳ್ಳೊಳ್ಳೆ ಮರಿ ತರ್ತಾರೆ.
ಹಾಂ, ಕೊಟ್ಟೆ ಬಿಡ್ತೀವಿ.
ಎನಿ ಟೈಮ್ ಇರ್ತಾವೆ ಮಾಲ್.
ಎನಿ ಟೈಮು ಮಾಲ್ ಇರ್ತದೆ.
ಹಾಂ, ಇಲ್ಲಿ ಸಪ್ಪಿನ ಕೆರೆ ಇವರು ಶಿಕಾರಿಪುರದವರು. ಅಂದ್ರೆ ಬಂದರೆ ಎನಿ ಟೈಮ್ ಮಾಲ್ ಇರುತ್ತೆ ನೋಡಿ. ರೇಟ 28,000. ಮರಿಗುರಿನಾ? ಮರಿಗುರಿ 28,000. ಇದೇನು ಹೇಳ್ತಿದ್ದೀರಾ? 35,000. ಇದು ಮರಿಗುರಿನಾ? ಎರಡಲ್ಲ? ಎರಡಲ್ಲ, ಎರಡಲ್ಲು 35,000. ಎರಡಲ್ಲು 35,000 ಹೇಳ್ತಾರೆ ನೋಡಿ ವ್ಯವಹಾರಿ. ಇದೇನು ಹೇಳ್ತೀರಮ್ಮ? 28,000. ಮರಿಗುರಿನಾ ಇದು? ಮರಿಗುರಿ 28,000. ಅಣ್ಣ, ಯಾವ ಯಾವ ಮಾರ್ಕೆಟ್ ಹೋಗ್ತೀರಾ ನೀವು?
ಹಾವೇರಿ ಮೊದಲ.
ಹಾವೇರಿ, ಮುಧೋಳ, ಕೆರೂರು. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಫೋನ್ ನಂಬರ್ ಹೇಳ್ತೀರಾ? 9901105175. ಬಂದರೆ ತೊಗೊಳ್ಬೋದು ನೋಡ್ರಿ. ಎನಿ ಟೈಮ್ ಬರ್ತಾರೆ, ಎಲ್ಲ ಮಾರ್ಕೆಟಿಗೆ ಹೋಗ್ತಾರೆ ಇವರು, ಹೆಚ್ಚು ಕಮ್ಮಿ ಕೊಡ್ತಾರೆ ನೋಡಿ. ಮಾವ, ಏನು ಹೇಳ್ತಿದ್ದೀರಾ ರೇಟ್? ಏನು ಹೇಳ್ತೀರಾ? ಎರಡಲ್ಲ, ನಾಲ್ಕಲ್ಲ, 38.5. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಾ? ಅಣ್ಣ, ಯಾವ ಯಾವ ಮಾರ್ಕೆಟ್ ಹೋಗ್ತೀರಾ? ರಾಣೆಬೆನ್ನೂರು, ಶಿಕಾರಿಪುರ ಎರಡೇ ಮಾರ್ಕೆಟ್. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಲ್ಲ? ವ್ಯಾಪಾರ ಆಗ್ತಾಯಿದೆ ನೋಡಿ ಇದು. ಅಣ್ಣ, ಇದೇ ಅರ್ಧಣ್ಣ ಹಿಂದ 38,000 ಹೇಳ್ತದ ನೋಡಿ. ಎರಡಲ್ಲು, ಒಳ್ಳೆ ಸೈಜ್ ಇದೆ. 24.5 ಹೇಳ್ತದಾರೆ. ಮರಿ ಭಾರಿ ಸೈಜ್ ಐತಿ, ಚೆನ್ನಾಗೈತಿ ಮರಿ. 24.5 ಹೇಳ್ತದ. ವ್ಯಾಪಾರ ಆಗ್ತದೆ ನೋಡಿ, ಕೇಳ್ತದ. 34,000 ಹೇಳ್ತದ ನೋಡಿ. ಮರಿ ಒಳ್ಳೆ ಸೈಜ್ ಇದೆ, ನಾಲ್ಕಲ್ಲಿ ಮರಿ, ನಾಲ್ಕಲ್ಲಿ ಮರಿ. ಏನ್ ಹೇಳ್ತಿದ್ಯಾ?
ಇದು 23.5 ಹೇಳಕ್.
ಮರಿ ಗುರಿನಾ? 23.5.
24 ಹೇಳಕ್ ಬರಲ್ಲ ತಗೊಳ್ರಿ, ಬರಲ್ಲ ಬರಲ್ಲ.
24. 24,000 ಹೇಳ್ತದ ನೋಡಿ. ಏನ್ ಹೇಳ್ತಿದ್ಯಾ?
26.5 ಹೇಳಕ್ ಕುಂತವ್ರಿ, ಅದು ಆಗೈತ್ರಿ 23.
23ಕ್ಕೆ ಆಗೈತಾ? 23ಕ್ಕೆ ಆಗೈತ ನೋಡ್ರಿ ಇದು. ಇದು
ಇದು 26.5 ಹೇಳಕ್ ಕುಂತವ್ರಿ.
26.5. ಇದೇನ್ ಹೇಳ್ತಿದ್ಯಾ?
22.5.
22.5. ಇದೇನ್ ಹೇಳ್ತಿದ್ಯಾ ಮರಿ?
ಅದು 22.5 ರೀ.
22.5 ಮರಿ ಕುರಿ. ಇದು
ಅದು 21.5 ಹೇಳಕ್.
21.5. ಇದೇನ್ ಹೇಳ್ತಿದ್ಯಾ?
ಅದು 22.5.
22.5 ಮರಿ ಕುರಿ. ಅದು ನಿಂದೇನಾ? ಇದೇನ್ ಹೇಳ್ತಿದ್ಯಾ?
ಇದು 22.5.
22.5. ಅದು ಮರಿ ಕುರಿನೇ.
ಕೊಡಲ್ಲ ಸರ್, ನೋಡಿ ಹೆಚ್ಚು ಕಮ್ಮಿನ.
ಇದೇನ್ ಹೇಳ್ತಿದ್ಯಾ?
20,000 ಹೇಳಕ್.
20,000. ಮರಿ ಕುರಿನಾ? 21,000 ಹೇಳ್ತದ ನೋಡಿ ಮರಿ ಕುರಿ. ಅಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಬರ್ತಾವೆ, ಹೆಚ್ಚು ಕಮ್ಮಿ ಬರ್ತಾವ್ರಿ. ಮತ್ತೆ ಇದ್ದದ್ದೇ ಆಗಲ್ಲ, ಹೆಚ್ಚು ಕಮ್ಮಿ.
ಹಾಂ, ಮೌಳಿ ನೋಡಿ, ಮೌಳಿ
ಡಾರ್ಪರ್ ತಳಿ ಇವು.
ಮೌಳಿ ಮೌಳಿ.
ಮೌಳಿ ಅಂತಾರೆ ಇದಕ್ಕೆ. ಅದೇ ಡಾರ್ಪರ್ ಅಂತಾರಲ್ಲ, ಇವೇ ತಾನೇ?
ಡಾರ್ಪರ್, ಏ ಡಾರ್ಪರ್ ಬೇಡ.
ಇದಲ್ವಾ ಇದು ಡಾರ್ಪರ್ ಅಲ್ವಾ?
ನಾಲ್ಕು ಅದ ನೋಡ್ರಿ.
ಅಬ್ಬೇ ನಿಮ್ಮವೇನ ಮರಿ? ಏನ್ ಹೇಳ್ತಿದ್ಯಾ ರೈಟ್?
29.
29. ಏನು ಎರಡಲ್ಲ? ಅದೇನು ಹೇಳ್ತಿದ್ಯಾ ಅದು?
ಒಂದ್ರಿ.
ಇದು ಎರಡಲ್ಲೇ. ಇದು 29 ಅಂತ ನೋಡಿ, ಎರಡಲ್ಲು. ಮರಿ ಚೆನ್ನಾಗಿದಾವೆ.
ನಮ್ಗೇನ್ ಗುಡ್ಡೆ ಹಾಕೊಳಕ್ಕೆ.
ಏನ್ ಹೇಳ್ತಿದ್ದೀರಾ ಮರಿ? 28.5. ಓ, ಹಿಂದ್ಗಡೆ ನಿಮ್ಮವೇನಾ?
ಮೂರು ಹಿಂಗಿರೋ ಐದು ಹೋದ್ ಸರ್ತಣ 28 ಹಿಂಗೆ ನಾಲ್ಕು
ಏನು ಹೇಳ್ತಿದ್ದೀರಾ? 28.5. ಒಂದೊಂದು ಪೀಸ್ 28.5 ಹೇಳ್ತಾ ಇದಾರೆ.
28.5.
ಇದು ಇದು
ಇಲ್ಲ ಅಣ್ಣ, ವ್ಯಾಪಾರ ಹೇಳಿದೆ ಅಂದ.
ಇದು ಮರಿ ಚೆನ್ನಾಗಿದೆ ನೋಡ್ರಿ. ಅಂದ್ರೆ ಹೆಚ್ಚು ಕಮ್ಮಿ ತಗೊಳ್ಬೋದು. 29,000ಕ್ಕೆ ವ್ಯಾಪಾರ ಆಯ್ತು ನೋಡಿ. ಇದು ಎರಡಲ್ಲ, ಇದು ಎರಡಲ್ಲ ಮರಿ, ನಾಲ್ಕಲ್ಲು.
ನಾಲ್ಕಲ್ಲ ಐತಿ.
ನಾಲ್ಕಲ್ಲು 29, 29,000ಕ್ಕೆ ಆಯ್ತು ನೋಡಿ. ಇದು ನಿಮ್ದೇನಾ?
ನಮ್ದಣ್ಣ ಅದು ನಾಲ್ಕಲ್ಲ ಐತಿ.
ನಾಲ್ಕಲ್ಲು. ಏನಿಲ್ಲ ಹೇಳ್ತಿದ್ರ ರೇಟ್?
36 ಹೇಳ್ದಣ್ಣ.
36,000.
26ಕ್ಕೆ ಯಾರ 30 ತೋರಿ ಅಂತ ನಾನು.
ಹಾಂ ಹಾಂ, 30,000ಕ್ಕೆ ಜೊತೆ ಆಯ್ತು ನೋಡಿ ಇದು. 30,000ಕ್ಕೆ ಮರಿ ಚೆನ್ನಾಗಿದ್ದಾವೆ. 30,000ಕ್ಕೆ ಆಯ್ತು ನೋಡಿ ಇದು ಜೊತೆ. ಕ್ಯಾ ಬೋಲ್ರಿ ರೇಟ? ಕ್ಯಾ ಬೋಲ್ರಿ? 22,000, 25,000 ಹೇಳ್ತದ ನೋಡಿ. ವ್ಯಾಪಾರ ಆಗ್ತಿದೆ ನೋಡಿ.
ಹಾ, ಏನ್ ಹೇಳ್ತಿದ್ದೀರಾ ಇದು? ರೇಟ್ ಏನ್ ಹೇಳ್ತಿದ್ದೀರಾ? 17.5. ಮರಿ ಕುರಿನಾ? ಮರಿ ಕುರಿ 17.5 ಹೇಳ್ತಿದ್ದಾರೆ. ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ? 15.5 ಬಂದ್ರೆ ಬಿಡ್ತೀರಾ? ಹಾ, ಏನ್ ಹೇಳ್ತಿದ್ದೀರಾ?
ವ್ಯಾಪಾರ 16 ಹೇಳ್ತೇವ್ರಿ.
16.5. 16.5 ಹೆಚ್ಚು ಕಮ್ಮಿ ಬಿಡ್ತೀರಾ?
ಬಂದ್ರೆ ಹೆಚ್ಚು ಕಮ್ಮಿ ಆದ್ರೆ
ಅಣ್ಣ, ಏನ್ ಹೇಳ್ತೀರಾ? ಹೋತಾ 18,000 ಹೆಚ್ಚು ಕಮ್ಮಿ ಬಿಡ್ತೀರಾ?
ನೀ ಎಟ್ಟಕ್ಕೆ ಹೋಯ್ತೀರಿ?
ಇವರು ಅಣ್ಣ, ಏನ್ ಹೇಳ್ತೀರಾ ರೇಟ್ ಒಂದೊಂದು?
ಒಂದೊಂದು ಬೇರೆ ಬೇರೆ ಅದಾವ್ರಿ ಅವು.
ಎಲ್ಲಿಂದ ಎಲ್ಲಿವರೆಗೆ?
ಇದು 16,000 ಹೇಳ್ತಾನೆ, ಇದನ್ನ 23 ಹೇಳ್ತಾನೆ, ಅದನ್ನ 18 ಹೇಳ್ತಾನೆ.
ಒಂದ್ ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ? ಇದು 16,000 ಹೇಳ್ತೀರಾ? 16.5. ಏನ್ ಹೇಳ್ತೀರಾ ರೇಟ್? 12.5. 12.5. ಮರಿಗಳು ಚೆನ್ನಾಗಿದೆ ನೋಡಿ. ಓ ಮತ್ತೆ ಆರಾಮ? ಎಲ್ಲಿಂದ ಎಲ್ಲಿವರೆಗೆ ಇದಾವೆ? ಮುಧೋಳ. ಹಾ, ಎಲ್ಲಿಂದ ಎಲ್ಲಿವರೆಗೆ ಹೇಳ್ತೀರಿ ಮರಿ?
ಇವು 16ರಿಂದ ಹಿಡ್ದ 7,000ದಿಂದ ಹಿಡಿದು 16 ಮಟ ಅದಾವ ನೋಡ್ರಿ.
7,500ದಿಂದ
16,000.
16,000ದವರೆಗೂ ಇದಾವೆ ನೋಡಿ.
ಟೋಟಲ್ ಅಣ್ಣ.
ಯಾವ ಯಾವ ಮಾರ್ಕೆಟ್ ಹೋಗ್ತೀರಾ?
ಯರಗಟ್ಟಿ, ಮುಧೋಳ, ಹಾವೇರಿ.
ಹಾ ಹಾ, ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ? ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತಾರೆ ನೋಡಿ. ಒಳ್ಳೊಳ್ಳೆ ಮಾಲ್ ತರ್ತಾರೆ ಇವರು ಮರಿ ಕುರಿಗೆ.
ಅದಕ್ಕೆ 2,000 ಕಮ್ಮಿ ಕೊಡಕ್ಕೆ.
ಅಪ್ಪೇ, ಏನ್ ಹೇಳ್ತೀರಾ ರೇಟ್? ರೇಟ್ ಏನ್ ಹೇಳ್ತಿದ್ಯಾ? ಎಲ್ಲಿಂದ ಎಲ್ಲಿವರೆಗೆ ಇದಾವೆ?
8:30 ಅಂತ 9.
8.5, 9.5, 8ರಿಂದ 9.5ವರೆಗೂ ಇದಾವೆ. ಅಣ್ಣ, ಏನ್ ಹೇಳ್ತೀರಾ ರೇಟ? ಹೆಂಗೊಂದ್ ಹೇಳ್ತಿದ್ದೀರಾ?
ಏ ಆಗ್ಯಾವ.
ಅದ್ವಾ ಹೆಂಗದ್ವ ಅಣ್ಣ? ಓ, ಹೆಂಗದ್ವು? ಹೆಂಗದು?
ಯಾವ 6,000 ರೂಪಾಯಿ.
6,000 ರೂಪಾಯಿ. 6,000 ರೂಪಾಯಿದಂಗೆ ಅದು ನೋಡಿ. ಸಿರೋಹಿ ಮರಿ ಚೆನ್ನಾಗಿದಾವೆ. ಸಿರೋಹಿ ಮರಿ. ಅವ್ರ ಮರಿಗಳು 6-6 ಸಾವಿರದಂಗೆ ಅದು ಒಂದೊಂದು ಒಂದೊಂದು. ಅಬ್ಬಿ, ಆಯ್ತಣ್ಣ? ಹೆಂಗೈತ? 16,000. 16,000 ಮರಿ ಕುರಿ 16,000ಕ್ಕೆ ಆಯ್ತು ನೋಡಿ.